ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಮತ್ತೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, UNBLOCK ಮಾಡ್ತಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದಂತಹ video. So finally this video is out ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಸಾಡ್ಲೈಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ಯಾರೆಲ್ಲ ಸಾಡ್ ಲೈಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮನ್ನ ಏನ್ ಬ್ಲಾಕ್ ಮಾಡಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ UNBLOCK ಮಾಡ್ತಾರಾ, ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾರಾ, ನಿಮ್ಮ ಜೊತೆಗೆ ಮಾತಾಡ್ತಾರಾ, ಯಾವಾಗ ನಿಮ್ಮನ್ನ UNBLOCK ಮಾಡ್ಬೋದು, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so let me. So bottom of the card Six of Pentacles ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, Five of Swords, Moon card, Six of Cups, okay, Page of Cups. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಜೊತೆಗೆ ಮಾತಾಡ್ತಾರ, ಕಮ್ಯುನಿಕೇಟ್ ಮಾಡ್ತಾರ, ಅವರು ನಿಮ್ಮನ್ನ UNBLOCK ಮಾಡ್ತಾರ ಅನ್ನೋದಕ್ಕೆ ಆನ್ಸರ್ ಎಸ್, UNBLOCK ಮಾಡ್ತಾರೆ ಅಂತ ನಾನು ಹೇಳ್ತೀನಿ. Because we have Page of Cups, Six of Cups, Five of Swords, Six of Pentacles, ಅದ್ರ ಜೊತೆಗೆ ಮೂನ್ ಕಾರ್ಡ್ ಇದೆ. ಸೊ ನನಗೆ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಡೆಫಿನೆಟ್ಲಿ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ UNBLOCK ಮಾಡ್ತಾರೆ, ನಿಮ್ಮ ಜೊತೆಗೆ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ ಅಂದ್ರೆ ವಿತಿನ್ 6 months, 7 months ಈ ತರ ಎನರ್ಜೀಸ್ ಇದೆ.
But definitely this person will contacts you. And ಆ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಏನಕ್ಕೆ ಅವರು ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ಅಂದ್ರೆ, ಸೊ ನನಗೆ ಮೂನ್ ಕಾರ್ಡ್ ಇದೆ. So may be third party situation ಅಲ್ಲಿ ನಿಮ್ಮ ವ್ಯಕ್ತಿ ಇರಬಹುದು ಅಂತ ನಾನು ಹೇಳ್ಬೋದು. Third party situation can be anything. So ನನಗೆ ಇಲ್ಲಿ ಕಾರ್ಡ್ ಅಲ್ಲಿ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಅವರ ಸುತ್ತಮುತ್ತ ಇರುವಂತಹ ಕೆಲವೊಂದು ಜನಗಳಿಂದ ನಿಮ್ಮ ವ್ಯಕ್ತಿಗೆ ತುಂಬಾನೇ ಮ್ಯಾನ್ಪುಲೇಷನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಆ ಒಂದು ವ್ಯಕ್ತಿಗಳು ಹೇಳ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್ಗೆ ದಟ್ ಆ ಒಂದು ವ್ಯಕ್ತಿನ ನೀನ್ ಟ್ರಸ್ಟ್ ಮಾಡ್ಬೇಡ, ಅವ್ರನ್ನ ನೀನು ಜಾಸ್ತಿ ಹಚ್ಕೊಳ್ಬೇಡ, ಜಾಸ್ತಿ ಅವ್ರನ್ನಾಗೆ ಲೀನಿಯನ್ಸ್ ಕೊಡ್ಬೇಡ, ಅವರಿಂದ ನೀನು ಆಚೆಗೆ ಬಾ, ನಿನಗೆ ತುಂಬಾನೇ ಬೆಟರ್ ಆದಂತ ಒಂದು ಪರ್ಸನ್ ನಿನ್ನ ಲೈಫಲ್ಲಿ ಸಿಗ್ತಾರೆ, ಸೊ ಇವರ ಮೇಲೆ ಡಿಪೆಂಡ್ ಆಗ್ಬೇಡ, ಈ ತರ ಎಲ್ಲಾನು ಕೂಡ ಮ್ಯಾನ್ಪುಲೇಷನ್ ನಡೀತಾ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಕೆಲವೊಂದು ವ್ಯಕ್ತಿಗಳು ನಿಮ್ಮ ವ್ಯಕ್ತಿಗೆ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ, ಜಾಸ್ತಿ ನಿಮ್ಮ ಮೇಲೆ ಹೇಟ್ರೇಡ್ ಬರೋ ರೀತಿನಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸದ್ಯಕ್ಕೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಅಲ್ಲಿ ಇಟ್ಟಿದ್ದಾರೆ, ಬಟ್ ಅವರ ಮನಸ್ಸು ಹೇಳ್ತಾ ಇದೆ ನೀವ್ ಎಂತ ವ್ಯಕ್ತಿ ಅಂತ. ಸೊ ಟ್ರಸ್ಟ್ this process ಅಂತ ನಾನು ಹೇಳ್ತೀನಿ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಓವರ್ ಥಿಂಕ್ ಮಾಡಕ್ ಹೋಗ್ಬೇಡಿ, ಥಿಂಕ್ ಮಾಡೋದಿಕ್ ಹೋಗ್ಬೇಡಿ, ನೆಗೆಟಿವಿಟಿ ಆಗಿ ಇರೋದಿಕ್ ಹೋಗ್ಬೇಡಿ. ಸೊ ಇದೆಲ್ಲಾನು ಕೂಡ ಅಟ್ the right time ಸರಿ ಹೋಗುತ್ತೆ, ಹೀಲ್ ಆಗತ್ತೆ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ನಂಗೆ ಫೈವ್ ಆಫ್ ಸೋರ್ಡ್ಸ್ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ. ಸೊ ಅವರ ಲೈಫಲ್ಲಿ ತುಂಬಾ ವಿಚಾರಗಳು ನಡೀತಾ ಇರ್ಬೋದು. ಮೇ ಬಿ ಅವ್ರಿಗೆ ಅವ್ರ ಲೈಫಲ್ಲಿ ಅವ್ರು ಅನ್ಕೊಂಡಿದ್ದಾಗೆ ಏನು ನಡೀತಾ ಇಲ್ಲ. ಸೊ ಅವರ ಲೈಫಲ್ಲಿ ತುಂಬಾ family issues, personal issues, financial problem, ಸಾಲಗಳು ಮಾಡ್ಕೊಂಡಿರ್ಬೋದು, ಸೊ ಲೋನ್ಗಳನ್ನ ತಗೊಂಡಿರ್ಬೋದು. ಸೊ ಇದೆಲ್ಲಾನು ಪ್ರಾಬ್ಲಮ್ಸ್ ಒಟ್ಟೊಟ್ಟಿಗೆನೆ ಅವ್ರಿಗೆ ಕಾಡ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಯಾರ ಜೊತೆನೂ ಜಾಸ್ತಿ ಬೆರೀತಾ ಇಲ್ಲ, ಮಾತಾಡ್ತಾ ಇಲ್ಲ. ಅಂಡ್ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ಲೋನ್ಲಿ ಆಗಿ ಫೀಲ್ ಮಾಡ್ತಾ ಇದ್ದಾರೆ. ಸೊ ಇದು ನಾನು ಹೇಳ್ಬೋದು. ಸೊ ನಿಮ್ಮಿಂದ ದೂರ ಆದ್ಮೇಲೆ, ನಿಮ್ಮಿಂದ ಬಿಟ್ಟು ಹೋದ್ಮೇಲೆ, ಅಥವಾ ನಿಮ್ಮಿಂದ ನೋ ಕಾಂಟ್ಯಾಕ್ಟ್ ಆದ್ಮೇಲೆ ಅವರೇನು ಸಂತೋಷವಾಗಿಲ್ಲ, ಅವರ ಜೀವನದಲ್ಲಿ ಏನಾದ್ರು ಎಲ್ಲಾನು ಪರ್ಫೆಕ್ಟ್ ಆಗಿದೆ ಅಂತ ಅಲ್ಲ. ಸೊ ಡೆಫಿನೆಟ್ಲಿ ಅವರು ಕೂಡ ಕಷ್ಟಪಡ್ತಾ ಇದ್ದಾರೆ. ಅವರು ಕೂಡ ಹೀಲ್ ಆಗ್ಬೇಕು, ನೀವು ಕೂಡ ಹೀಲ್ ಆಗ್ಬೇಕು. ಸೊ ಡೆಫಿನೆಟ್ಲಿ ನೀವಿಬ್ರು ಹೀಲ್ ಆದಾಗ ಈ ಒಂದು ಕನೆಕ್ಷನ್ ಕೂಡ ಹೀಲ್ ಆಗತ್ತೆ. ಸೊ ಯಾವಾಗ ಹೀಲ್ ಆಗತ್ತೆ ಅನ್ನೋದಾದ್ರೆ, ಡೆಫಿನೆಟ್ಲಿ ನೀವು ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನೀವು ಎಷ್ಟು ನಿಮ್ಮ ವ್ಯಕ್ತಿಗೆ ಒಂದು ಒಳ್ಳೆ ವೈಬ್ರೇಷನ್ ನ ಕಳಿಸ್ತೀರಾ, ಅವರ ಬಗ್ಗೆ ಒಳ್ಳೆ ಯೋಚನೆಗಳನ್ನ ಮಾಡೋದಾಗಿರ್ಬೋದು, ಒಳ್ಳೆ ರೀತಿನಲ್ಲಿ ಥಿಂಕ್ ಮಾಡೋದಾಗಿರ್ಬೋದು, ಇಲ್ಲ ಎಲ್ಲಾನು ಕೂಡ ಸರಿ ಹೋಗುತ್ತೆ ಅಟ್ the right time, ಈ ತರದ್ದೆಲ್ಲಾನು ಕೂಡ ಯೋಚನೆ ಮಾಡೋದಿರ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಹತ್ರ ಆಗ್ತಾ ಬರ್ತಾರೆ, ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಕಮ್ಯುನಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಸೊ ನಾನು ಆಗ್ಲೇ ಹೇಳ್ದಂಗೆ it will take 6 months, 6-7 months ಈ ತರ ಎನರ್ಜೀಸ್ ಇದೆ. But definitely this person will come back to you. ನಿಮ್ಮ ಜೊತೆಗೆ ಮಾತಾಡ್ತಾರೆ, ಕಮ್ಯುನಿಕೇಶನ್ ಬೆಳೆಸ್ತಾರೆ.
ಎಲ್ಲಾನು ಕೂಡ ಮೊದಲಿನ ತರ ನಿಮ್ಮ ಕನೆಕ್ಷನ್ ರೀಬರ್ತ್ ಆಗತ್ತೆ ಅಂತ ಹೇಳ್ತೀನಿ. ಸೊ ರೈಟ್ now ಈ ಒಂದು ವ್ಯಕ್ತಿ ಎಲ್ಲಾ ಕಡೆಯಿಂದನೂ ಸ್ಟಕ್ ಆಗಿದ್ದಾರೆ. ಸೊ ಎಲ್ಲಾ ಕಡೆ ಹೋದಾಗ ಅವ್ರಿಗೆ ರಿಜೆಕ್ಷನ್ ಆಗ್ತಾ ಇದೆ, ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ. ಅಂಡ್ ಎಲ್ಲೇ ಹೋದ್ರೂ ಕೂಡ ಅವ್ರಿಗೆ ಸಾಲ ಕೊಟ್ಟಿರೋರು ಬೆನ್ನತ್ತಿರ್ಬೋದು ಅಥವಾ ಸಾಲ ತಗೊಂಡವ್ರಿಗೆ ತೀರ್ಸಕ್ ಆಗದೆ ಇರ್ಬೋದು. ಸೊ ಜಾಸ್ತಿ ಅವ್ರಿಗೆ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ. ಕರಿಯರ್ ಅಲ್ಲಿ ಅವ್ರು ಮಾಡುವಂತ ಹಾರ್ಡ್ ವರ್ಕ್ಗೆ ಅವ್ರಿಗೆ ಕರೆಕ್ಟ್ ಆಗಿ ರೆಕಾಗ್ನಿಷನ್ ಸಿಗ್ತಾ ಇಲ್ಲ. ಸೊ ಫೇಮ್ ಸಿಗ್ತಾ ಇಲ್ಲ, ನೇಮ್ ಸಿಗ್ತಾ ಇಲ್ಲ. ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಜಾಸ್ತಿ ತಲೆ ಕೆಡ್ಸ್ಕೊಂಡಿದ್ದಾರೆ. ಅವರ ಫೋಕಸ್ ಇವಾಗ ಏನಿದ್ರು ಫಿನಾನ್ಷಿಯಲ್, ಕರಿಯರ್, ನಾನ್ ಸೆಟಲ್ ಆಗಬೇಕು, first I need to be solid. So ಇವಾಗ ಅವ್ರು ಆ ಥರ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಕಮ್ಯುನಿಕೇಶನ್, ನಿಮಗೆ ಕಮಿಟ್ಮೆಂಟ್ ಕೊಡಬೇಕು ಅಂದ್ರೆ ಫಸ್ಟ್ ಈ ಒಂದು ವ್ಯಕ್ತಿ ಸೆಟಲ್ ಆಗಬೇಕು. ಸೊ ಅವ್ರು ಯಾವಾಗ ಸೆಟಲ್ ಆಗ್ತಾರೆ, ಅವ್ರು ಯಾವಾಗ ಎಲ್ಲಾನು ಕೂಡ okay, I am ready to give a commitment for my person ಅಂತ ಅವ್ರಿಗೆ ಫೀಲ್ ಆದಾಗ ಡೆಫಿನೆಟ್ಲಿ ಅವರು ನಿಮ್ಮ ಲೈಫಲ್ಲಿ ಬಂದು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಅವರು ನಿಮ್ಮ ಜೊತೆಗೆ ಮೊದಲಿನ ತರ ಆಗ್ತಾರೆ ಅಂತ ಹೇಳ್ತಾ, ವೇಟ್ ಮಾಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys. ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಇಲ್ಲಿ ಚೂಸ್ ಮಾಡ್ಕೊಂಡ್ರ, ಸೊ ಇವಾಗ ನೋಡೋಣ ನಿಮ್ಮ ಒಂದು ಪರ್ಸನ್ ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ, ಯಾವಾಗ ನಿಮ್ಮನ್ನ UNBLOCK ಮಾಡ್ತಾರೆ, ಏನಕ್ಕೆ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so bottom of the card, Three of Swords. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, we have Three of Swords, Two of Swords, Six of Wands, okay, Hermit, Ace of Cups, ಅದ್ರ ಜೊತೆ we have Page of Pentacles. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಂಗೆ ತ್ರೀ ಆಫ್ ಸೋರ್ಡ್ಸ್ ಇರೋದ್ರಿಂದ, ಟೂ ಆಫ್ ಸೋರ್ಡ್ಸ್ ಇರೋದ್ರಿಂದ ಏನಕ್ಕೆ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂದ್ರೆ, to be frank, this person is not so single. ಅವರು ಸಿಂಗಲ್ ಆಗಿಲ್ಲ, ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು ಅಥವಾ ಮ್ಯಾರಿಡ್ ಆಗಿರ್ಬೋದು. You are dealing with a married person ಅಥವಾ ರಿಲೇಶನ್ಶಿಪ್ ಅಲ್ಲಿ ಇರುವಂತ ಪರ್ಸನ್ ಜೊತೆಗೆ ನೀವು ಡೀಲ್ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮನ್ನ ಬಿಟ್ಟು ಹೋಗಿ ನಿಮ್ಮಿಂದ ದೂರ ಆಗಿ ನಿಮ್ಮನ್ನ ಅವರು ಬ್ಲಾಕ್ ಮಾಡೋದಕ್ಕೆ ಕಾರಣನೇ ಥರ್ಡ್ ಪಾರ್ಟಿ ಸಿಚುಯೇಷನ್. ಸೊ ಅವ್ರಿಗೆ ಮೇ ಬಿ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗಿ ಅವ್ರಿಗೆ ಇವಾಗ ಬೇರೆಯವ್ರು ಇಷ್ಟ ಆಗಿ ಅವ್ರಿಗೋಸ್ಕರ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಇದು ಈ ತರ ಸಿಚುಯೇಷನ್ ಇದೆ ಅಂತ ಅಂದ್ರೆ ಡೆಫಿನೆಟ್ಲಿ ಸೆಕೆಂಡ್ ಪೈಲ್ ನಿಮಗೆ ರೆಸೊನೇಟ್ ಆಗತ್ತೆ. ಸೊ ನಿಮ್ಮಿಂದ ದೂರ ಆಗಿ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ತುಂಬಾನೇ ಡಿಸಪಾಯಿಂಟ್ ಆಗಿದೆ, ಹಾರ್ಟ್ ಬ್ರೇಕ್ ಆಗಿದೆ. ಯಾಕಂತಂದ್ರೆ ತ್ರೀ ಆಫ್ ಸೋರ್ಡ್ಸ್ ಇರೋದ್ರಿಂದ ಅವ್ರಿಗೆ ಅವರ ಕನ್ಸುಗಳೆಲ್ಲ ನುಚ್ಚು ನೂರಾಗಿರ್ಬೋದು. ಅವ್ರು ಅನ್ಕೊಂಡಿದ್ದ ಹಾಗೆ ಆ ಒಂದು ಕನೆಕ್ಷನ್ ಅಲ್ಲಿ ಅವ್ರಿಗೆ ಖುಷಿ ಸಿಗ್ತಾ ಇಲ್ಲ, ಸಂತೋಷ ಸಿಗ್ತಾ ಇಲ್ಲ, ಹ್ಯಾಪಿನೆಸ್ ಸಿಗ್ತಾ ಇಲ್ಲ. This person is feeling, ಅಯ್ಯೋ ನಾನು ಎಂತ ಫೂಲಿಶ್, ಸೊ ಇಂಥ ಒಂದು ಒಳ್ಳೆ ಪಾರ್ಟ್ನರ್ನ ಬಿಟ್ಟು ಈ ಒಂದು ವ್ಯಕ್ತಿಯಿಂದ ನಾನು ಬಂದೆ, ಈ ಒಂದು ವ್ಯಕ್ತಿಯಿಂದ ನನಗೆ ಪೀಸ್ ಸಿಗತ್ತೆ, ಸಂತೋಷ ಸಿಗತ್ತೆ, ಹ್ಯಾಪಿ ಖುಷಿ ಸಿಗತ್ತೆ, ಎಲ್ಲ ಸಿಗತ್ತೆ ಅಂತ ಅನ್ಕೊಂಡ್ ಬಂದೆ. ಬಟ್ ಇವಾಗ ನನ್ಗೇನು ಕೂಡ ಸಿಗ್ತಾ ಇಲ್ಲ. ಸೊ ನಾನು ಅನ್ಕೊಂಡಿದ್ದು, ನಾನು ಯೋಚನೆ ಮಾಡಿದ್ದು ತಪ್ಪು. ಇವಾಗ ಈ ಒಂದು ವ್ಯಕ್ತಿಗೆ ನಿಮ್ಮ ಒಂದು ಲಾಸಿನ ಬಗ್ಗೆ ಅರಿವಾಗ್ತಾ ಇದೆ. So definitely this person is thinking, realise ಆಗ್ತಾ ಇದೆ. ಸೊ ನಾನು ಎಂತ ಒಂದು ಪರ್ಸನ್ ನಾನು ಬಿಟ್ಟು ಬಂದೆ, ಒಂದು ಒಳ್ಳೆ ಗುಣ ಇರುವಂತ ವ್ಯಕ್ತಿ, ನನಗೆ ಸಪೋರ್ಟಿವ್ ಆಗಿರುವಂತ ವ್ಯಕ್ತಿ, ನನಗೆ ಹೆಲ್ಪ್ ಮಾಡುವಂತ ವ್ಯಕ್ತಿ, ನನಗೆ ಕೇರ್ ಮಾಡುವಂತ ವ್ಯಕ್ತಿ, ಅದಕ್ಕಿಂತ ಹೆಚ್ಚಾಗಿ ಅವರು ನನ್ನ ತುಂಬಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವಂತ ವ್ಯಕ್ತಿನ ಬಿಟ್ಟು ಈ ಒಂದು ಪರ್ಸನ್ ಇಂದ ಬಂದೆ. ಬಟ್ ನನಗೆ ಸಿಕ್ಕಿದ್ದು ಮೋಸ. ಸೊ ಅವ್ರಿಗೆ ಮೋಸ ಆಗಿರ್ಬೋದು ಆ ಒಂದು ವ್ಯಕ್ತಿ ಕಡೆಯಿಂದ. ಅವ್ರಿಗೆ ಡೆಫಿನೆಟ್ಲಿ ಅವ್ರಿಗೆ ಹಾರ್ಟ್ ಬ್ರೇಕ್ ಆಗಿದೆ, ಟ್ರಸ್ಟ್ ಇಶ್ಯೂಸ್ ಆಗ್ತಾ ಇದೆ, ಅವರಿಬ್ಬರ ಮಧ್ಯೆ ಏನೂ ಕೂಡ ಸರಿಯಾಗಿಲ್ಲ. So this person is thinking, ನಾನು ತುಂಬಾನೇ ದೊಡ್ಡ ತಪ್ಪನ್ನ, ದೊಡ್ಡ ನಿರ್ಧಾರನ ತಗೊಂಡೆ, ಆತ್ರವಾಗಿ ಪಟ್ಟು ಆತ್ರದಿಂದ ನಾನೊಂದು ರಾಂಗ್ ಡಿಸಿಷನ್ ತಗೊಂಡೆ ಅನ್ನೋ ಒಂದು ರಿಗ್ರೆಟ್ ಆ ಒಂದು ವ್ಯಕ್ತಿಗೆ ಕಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಇವಾಗ ನಿಮ್ಗೆ ಬ್ಲಾಕ್ ಅಲ್ಲಿ ಇಟ್ಟಿದ್ದಾರೆ. ಸೊ UNBLOCK ಮಾಡ್ತಾರಾ ಅಂದ್ರೆ ಎಸ್, ಡೆಫಿನೆಟ್ಲಿ UNBLOCK ಮಾಡ್ತಾರೆ. ಸೊ ಏಸ್ ಆಫ್ ಕಪ್ಸ್ ಇದೆ, ಹರ್ಮಿಟ್ ಇದೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಸೊ ಮೇ ಬಿ ಒಂದು ವ್ಯಕ್ತಿ ಅವರು ಹೀಲ್ ಆಗ್ತಾ ಇದ್ದಾರೆ, ಒಂದು ಸ್ಪಿರಿಚುವಲ್ ಪಾತ್ಗೆ ಬರ್ತಾ ಇದ್ದಾರೆ, ಅವ್ರಿಗೆ ಅಲೈನ್ಮೆಂಟ್ ಆಗ್ತಾ ಇದೆ, ಸ್ಪಿರಿಚುವಲ್ ಅವೇಕನಿಂಗ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಹೀಲ್ ಆದ್ಮೇಲೆ ಅವರ ಲೈಫ್ ಅಲ್ಲಿ ಅವ್ರಿಗೆ ಇವಾಗ ನಿಮ್ಮ ವ್ಯಕ್ತಿಗೆ ಕರ್ಮ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ನಿಮಗೆ ಮೋಸ ಮಾಡಿದ್ದಕ್ಕೆ, ನಿಮಗೆ ಅವರು ನೋವು ಮಾಡಿದ್ದಕ್ಕೆ ಅವ್ರಿಗೆ ಸಿಕ್ಕಂತ ಫಲ ಕರ್ಮ. ಸೊ ಅವ್ರಿಗೆ ಕರ್ಮ ಅವ್ರಿಗೆ ಸಿಕ್ಕಿದೆ. ಅವರ ಕರ್ಮದಿಂದ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ರಿಯಲೈಸೇಷನ್ ಆಗಿ ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಫೀಲ್ ಆಗ್ತಾ ಇದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ. ಸೊ ನಾನು ಮಾಡಿದ್ದು ತಪ್ಪು ಅನ್ನೋದು ಅವ್ರಿಗೆ ಅರಿವು ಆಗ್ತಾ ಇದೆ. ಸೊ ಈ ಒಂದು ಫೇಸ್ ಅಲ್ಲಿ ಇರುವಾಗ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಯಾವಾಗ ಅವರ ಲೈಫಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಅವ್ರಿಗೆ ಯಾವಾಗ ಕರೇಜ್ ಬರುತ್ತೆ, ಆವಾಗ ನಿಮ್ಮ ಲೈಫಲ್ಲಿ ಬರ್ತಾರೆ. ಇವಾಗ ಸದ್ಯಕ್ಕೆ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನ ಎದುರಿಸುವಂತ ಶಕ್ತಿ, ನಿಮ್ಮನ್ನ ಫೇಸ್ ಮಾಡುವಂತ ಕರೇಜ್, ನಿಮ್ಮ ಹತ್ರ ಮಾತಾಡುವಂತ ಒಂದು ಧೈರ್ಯ, ನಿಮ್ಮಲ್ಲಿ ಕಣ್ಣಿಟ್ಟು ಕಣ್ಣಲ್ಲಿ ಮಾತಾಡುವಂತ ಒಂದು ಪ್ರಾಮುಖ್ಯತೆ ಒಂದು ವ್ಯಕ್ತಿ ಕಳ್ಕೊಂಡಿದ್ದಾರೆ. ಅವರು ಅವರ ತಪ್ಪು ಅವರಿಗೆ ಅರಿವಾಗಿದ್ದಕ್ಕೆ ಇವತ್ತು ಅವ್ರಿಗೆ ಫೀಲ್ ಆಗ್ತಿದೆ that no, ನಾನು ಮಾಡಿದ್ದು ತಪ್ಪು, ನನ್ನ ವ್ಯಕ್ತಿ ಸರಿಗಿದ್ರು, ನನ್ನ ಲೈಫಲ್ಲಿ ಅವರ ಒಂದು ವಿಚಾರದಲ್ಲಿ ಒಂದು ಬೆಸ್ಟ್ ಡಿಸಿಷನ್ ತಗೊಂಡಿದ್ದೆ, ಬಟ್ ಆ ಒಂದು ಬೆಸ್ಟ್ ಡಿಸಿಷನ್ ನಾನು ರಾಂಗ್ ಡಿಸಿಷನ್ ಅಂತ ತಪ್ಪು ತಿಳ್ಕೊಂಡು ಈ ಒಂದು ವ್ಯಕ್ತಿ ಬೆಸ್ಟ್ ಅಂತ ಅನ್ಕೊಂಡು ನಾನು ಇವರ ಲೈಫಲ್ಲಿ ಬಂದೆ. ಬಟ್ ಇವಾಗ ನನಗೆ ಸಿಕ್ಕಿದ್ದು ಮೋಸ, ನನಗೆ ಸಿಕ್ಕಿದ್ದು ಬರೀ ನೋವು, ಪೇಯ್ನ್, ಲೈಕ್ ನೋ ಒಂಥರ ನಿಮ್ಮ ವ್ಯಕ್ತಿಗೆ ಕಟ್ಟಾಕೋ ಹಾಗಾಗ್ತಾ ಇದೆ, ಪರಿಸ್ಥಿತಿ ಕಟ್ಟಾಕ್ಬಿಟ್ಟಿದೆ. ಸೊ ಯಾವುದೇ ಒಂದು ಸ್ಟೆಪ್ ತಗೊಳಕ್ ಆಗ್ತಾ ಇಲ್ಲ, ನಿಮ್ಮ ಹತ್ರ ಬರಕ್ ಆಗ್ತಾ ಇಲ್ಲ, ಮೂವ್ ಆನ್ ಆಗೋದಕ್ಕೆ ಆಗ್ತಾ ಇಲ್ಲ. ಇದರಿಂದ ಹೇಗೆ ಬರೋದು ಆಚೆಗೆ ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. But this person is very much intuitive. So ಅವರಿಗೆ ಗೊತ್ತಿದೆ. ಸೊ ನೀವು ಡ್ರಾಮಾಗಳನ್ನ ಮತ್ತೊಂದ್ಸರಿ ಎಂಟರ್ಟೈನ್ ಮಾಡಲ್ಲ, you are not at all entertain all the dramas.
ಅವ್ರಿಗೆ ಗೊತ್ತಿದೆ, ಸೊ ನನ್ನ ವ್ಯಕ್ತಿ ಹತ್ರ ಡ್ರಾಮಾ ಮಾಡೋಕ್ಕಾಗಲ್ಲ, ನಾಟಕ ಮಾಡೋಕ್ಕಾಗಲ್ಲ, ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಅಂತ. So definitely Ace of Cups ಇದೆ, ಡೆಫಿನೆಟ್ಲಿ ನ್ಯೂ ಬಿಗಿನಿಂಗ್ ಆಗತ್ತೆ. ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ, ವಿಕ್ಟ್ರಿ ಕಾರ್ಡ್ ಬಂದಿದೆ. So definitely you are also manifesting this person, manifest ಮಾಡ್ತಾ ಇದ್ದೀರಾ, ನನ್ನ ಲೈಫಲ್ಲಿ ಎಲ್ಲಾನು ಸರಿ ಹೋಗ್ಲಿ, ನನ್ನ ವ್ಯಕ್ತಿ ನನ್ನ ಲೈಫಲ್ಲಿ ಬರಲಿ, ಮತ್ತೊಂದ್ಸತಿ ಅವರು ನನಗೋಸ್ಕರ ಒಂದು ಸ್ಟೆಪ್ನ ತಗೊಂಡು, ಒಂದು ರಿಸ್ಕ್ನ ತಗೊಂಡು ನನ್ನ ಲೈಫಲ್ಲಿ ಅವರಾಗ ಅವರೇ ಬರಲಿ ಅಂತ ನೀವು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. So definitely this person is going to come back and contact ಮಾಡ್ತಾರೆ, UNBLOCK ಮಾಡ್ತಾರೆ. ಯಾವಾಗ UNBLOCK ಮಾಡ್ತಾರೆ ಅನ್ನೋದಾದ್ರೆ it will take some time, like 1 year, 1.5 year ಅಥವಾ ಪ್ರಾಬಬ್ಲಿ ಅವ್ರಿಗೆ 9 ಮಂತ್ಸ್ ಆದ್ರೂ ಬೇಕಾಗತ್ತೆ. ಈ ತರ ಎನರ್ಜೀಸ್ ಇದೆ. ಸೊ UNBLOCK ಮಾಡ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ. ಸೊ ಅವರ ತಪ್ಪುಗಳನ್ನ ಅವ್ರು ಒಪ್ಕೊಂಡು ನಿಮ್ಮ ಹತ್ರ ಅಪಾಲಜಿನ ಕೇಳ್ತಾರೆ. ಸೊ ನಿಮ್ಮ ಲೈಫಲ್ಲಿ ಮತ್ತೆ ಒಂದಾಗ್ತಾರೆ, ಬರ್ತಾರೆ ಅಂತ ಹೇಳ್ತಾ God bless you guys.